ವಾಹನ ದಟ್ಟಣೆ ರಸ್ತೆಯಲ್ಲಿ ಯುವತಿಯ ರೀಲ್ಸ್ ಹುಚ್ಚಾಟ, ಶಾಕಿಂಗ್ ವಿಡಿಯೋ ವೈರಲ್. ದಿನ ಸಾಮಾಜಿಕ ಮಾಧ್ಯಮದ ಯುಗದಲ್ಲಿ ಹಲವರು ವೈರಲ್ ಆಗಲು ಅಪಾಯಕಾರಿ ಸಂದರ್ಭಗಳನ್ನು ನೋಡದೆ ರೀಲ್ಸ್ ಮಾಡಲು ಮುಂದಾಗ್ತಾರೆ. ನದಿ, ಬೆಟ್ಟ, ಟ್ರಾಫಿಕ್ ಯಾವುದನ್ನ ಲೆಕ್ಕಿಸದೆ ನೃತ್ಯ ಮಾಡಿ ವೈರಲ್ ಆಗುವ ನಿರೀಕ್ಷೆಯನ್ನ ಇಟ್ಟುಕೊಂಡಿರುತ್ತಾರೆ. ಇಂತಹ ಅಪಾಯಕಾರಿ ಸಾಹಸಗಳಲ್ಲಿ ತೊಡಗಿಸಿಕೊಂಡಿರುವ ಇವರು ಇತರರನ್ನ ಜೀವವನ್ನ ಅಪಾಯಕ್ಕೆ ಸಿಲುಕಿಸುತ್ತಾರೆ. ಇದೀಗ ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಗಿರುವ ವಿಡಿಯೋವೊಂದನ್ನು ಟ್ರಾಫಿಕ್ ಸಿಗ್ನಲ್ ಬಳಿ ವಾಹನ ಸ್ಥಗಿತ ಸಮಯದಲ್ಲಿ ರಸ್ತೆಯ ಮಧ್ಯದಲ್ಲಿ ಹುಡುಗಿಯೊಬ್ಬಳು ನೃತ್ಯ ಮಾಡಿದ್ದಾಳೆ. ಈ ವಿಡಿಯೋವು ಅನೇಕರನ್ನ ಕೆರಳಿಸಿದೆ. ಅವರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದು, ಸುರಕ್ಷತೆಯ ಬಗ್ಗೆ ಯುವತಿ ತೋರಿರುವ ನಿರ್ಲಕ್ಷ್ಯವನ್ನ ಖಂಡಿಸಿದ್ದಾರೆ. ರಾಜಾಬಾಬು ಎಂಬುವರು ಟ್ವೀಟ್ನಲ್ಲಿ ಈ ವಿಡಿಯೋ ಹಂಚಿಕೊಂಡಿದ್ದಾರೆ. ಇದರಲ್ಲಿ ಯುವತಿ ಜನನಿಬಿಡ ರಸ್ತೆಯಲ್ಲಿ ನಡೆದುಕೊಂಡು ಹೋಗುತ್ತಿರುತ್ತಾಳೆ. ದ್ವಿಚಕ್ರ ವಾಹನ ಮತ್ತು ರಿಕ್ಷಾಗಳು ಸಾಗುತ್ತಿರುವ ರಸ್ತೆಯಲ್ಲಿ ತನ್ನ ಬ್ಯಾಗ್ ಎಸೆದು ರಸ್ತೆಯ ಮೇಲೆ ನೃತ್ಯ ಮಾಡಲು ಶುರು ಮಾಡ್ತಾಳೆ. ಟ್ರಾಫಿಕ್ ನಿಲುಗಡೆ ಸಮಯದಲ್ಲಿ ವಾಹನಗಳು ನಿಂತಂತೆ ಯುವತಿಯ ನೃತ್ಯವನ್ನ ಮುಂದುವರಿಸುತ್ತಾಳೆ. ವಿಡಿಯೋ ಚಿತ್ರೀಕರಣಗೊಂಡ ಸ್ಥಳ ಇನ್ನೂ ತಿಳಿದಿಲ್ಲ. ಆದರೆ ಈ video one point five million ವೀಕ್ಷಣೆ ಗಳಿಸಿದೆ. ಹಲವರು ಯುವತಿಯ ನಡೆಯನ್ನ ಖಂಡಿಸಿ ಇದು ಹುಚ್ಚುತನ, ಸಾರ್ವಜನಿಕ ಸ್ಥಳದಲ್ಲಿ ಜನರಿಗೆ ತೊಂದರೆ ಮಾಡುವ ಕೃತ್ಯ, ಸಂಚಾರದ ಅಡಚಣೆಗೆ ದಂಡ ವಿಧಿಸಲು ಕಾನೂನು ಇರಬೇಕು ಎಂದೆಲ್ಲ ಹೇಳಿದ್ದಾರೆ.